ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಒಂದು ಮುಖ್ಯವಾದ ವಿಚಾರನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋನ ಮಾಡ್ತಿರುವಂಥದ್ದು. ಸಾಮಾನ್ಯ ನಿಮಗೆಲ್ರಿಗೂ ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇತ್ತೀಚೆಗೆ ಒಂದು ಯೋಜನೆನ ಜಾರಿಗೊಳಿಸಿದೆ. ಆ ಯೋಜನೆ ಹೆಸರು ಬಂದು ಆಹಾರ ಭದ್ರತಾ ಯೋಜನೆ ಅಂತೇಳಿ. ಈ ಯೋಜನೆಯಲ್ಲಿ ನಾವು ಏನೆಲ್ಲ ತಿಂತೀವೋ ಆ ಎಲ್ಲ ಪದಾರ್ಥಗಳನ್ನು ಕೂಡ ಬ್ರಾಂಡೆಡ್ ಮಾಡಿ ಮಾರಾಟ ಮಾಡಿದ್ರೆ ನಿಮಗೆ ಶೇಕಡ ಐವತ್ತು ಪರ್ಸೆಂಟ್ ಸಹಾಯಧನದಲ್ಲಿ ಸಾಲ ಸೌಲಭ್ಯ ಸಿಗುವಂಥ ಒಂದು ಹೊಸ ಯೋಜನೆನ ಈಗಾಗಲೇ ಸರ್ಕಾರ ತಂದು ಎರ ಎರಡರಿಂದ ಮೂರು ವರ್ಷಗಳಿಗೂ ಸುಮಾರು ಆಗಿರುವಂಥದ್ದು. ಸೊ ಈ ಯೋಜನೆ ಜನಸಾಮಾನ್ಯರಿಗೆ ಹೆಚ್ಚಿನ ಮಟ್ಟದಲ್ಲಿ ತಲುಪ್ತಿಲ್ಲ. ಸೊ ಯಾರಿಗೆ ಗೊತ್ತಿದೆಯೋ ಇಲಾಖೆಗಳ ಮೂಲಕ ಅಥವಾ ಯಾರು ನಮ್ಮಂಥ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಮಾಹಿತಿ ತಿಳಿದಾಗ ಕೆಲವರಷ್ಟೇ ಈ ಯೋಜನೆನ ಪಡ್ಕೊಂತಿರುವಂಥದ್ದು. ಸೊ ಇದನ್ನು ಇನ್ನೂ ಮತ್ತಷ್ಟು ವಿಸ್ತ ವಿಸ್ತಾರ ಮಾಡಬೇಕು ಅಂತೇಳಿ ಸರ್ಕಾರ ಕೂಡ ಒಂದು ಗುರಿ ಇಟ್ಕೊಂಡಿದೆ. ಜೊತೆಗೆ ಬೇರೆ ಬೇರೆ ಇಲಾಖೆಗಳು ಕೂಡ ಈ ಯೋಜನೆ ನಿಟ್ಟಲ್ಲಿ ಕೆಲಸನ ಮಾಡ್ತಿರುವಂಥದ್ದು, ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ನೆರವಾಗಬೇಕು ಅಂತೇಳಿ. ಈ ಯೋಜನೆಯಲ್ಲಿ ಏನು ಅಂತೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಪ್ರೊಸೆಸಿಂಗ್ ಯೂನಿಟ್ ಮಾಡಬೇಕು ಅಂದರೆ ಅಥವಾ ಒಂದು ತಯಾರಿಕಾ ಘಟಕನ ನೀವು ತಯಾರು ಮಾಡಬೇಕು, ರೆಡಿ ಮಾಡಬೇಕು ಅಂತ ಅಂದರೆ ಅದಕ್ಕೆ ಪೂರ್ಣ ಬೆಂಬಲನ ನಿಮಗೆ ಸರ್ಕಾರ ನೀಡ್ತಿದೆ. ಜೊತೆಗೆ ನೀವು ಮಾಡುವಂಥ ಯೂನಿಟ್ಗೆ ಯೂನಿಟ್ನಲ್ಲಿ ಏನು ನೀವು ಕಟ್ಟಡನ ನೀವು ಕಟ್ಕೊಂತೀರ, ಅದ್ರ ಜೊತೆಗೆ ನಿಮಗೆ ಬೇಕಾದ ಯಂತ್ರೋಪಕರಣಗಳಿಗೂ ಕೂಡ ನೀವು ಪರ್ಚೇಸ್ ಮಾಡೋದಕ್ಕೆ ಸಹಾಯಧನ ಸಿಗುವಂಥ ಒಂದು ತುಂಬ ಸುಲಭ ರೀತಿಯಲ್ಲಿ ನೀವು ಸಾಲ ಪಡೆಯೋದಕ್ಕೆ ಅವಕಾಶ ಇರುವಂಥದ್ದು. ಸೊ ಈ ಯೋಜನೆನ ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯವಿಟ್ಟು ಈ ಯೋಜನೆ ಬಗ್ಗೆ ಪೂರ್ಣ ಮಾಹಿತಿನ ಪೂರ್ತಿ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಯಾರಿಗಾರು ಏನಾದ್ರು ಮಾಹಿತಿ ಬೇಕಿದ್ರೆ ನನ್ನನ್ನು ಸಂಪರ್ಕಿಸಿ. ಹತ್ತು ಲಕ್ಷ ನೀವು ಲೋನ್ ತಗೊಂಡ್ರೆ ಐದು ಲಕ್ಷ ಸಬ್ಸಿಡಿ ಇರುವಂಥದ್ದು. ಇಪ್ಪತ್ತು ಲಕ್ಷ ತಗೊಂಡ್ರೆ ಹತ್ತು ಲಕ್ಷ ನಿಮಗೆ ಸಬ್ಸಿಡಿ ಸಿಗುತ್ತೆ. ಅದೇ ರೀತಿ ನಿಮಗೆ ಮೂವತ್ತು ಲಕ್ಷ ತಗೊಂಡ್ರೆ ಹದಿನೈದು ಲಕ್ಷ ಸಬ್ಸಿಡಿ ಇರುವಂಥದ್ದು. ನೀವು ಈ ಯೋಜನೆಯಲ್ಲಿ ಎಷ್ಟಾದ್ರೂ ತಗೊಳ್ಳೋದಕ್ಕೆ ಪ್ರಾವಿಷನ್ ಇದೆ. ಆದರೆ ಒಂದು ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ಅಂಶ ಏನಂದರೆ, ಕೇವಲ ಮೂವತ್ತು ಲಕ್ಷದವರೆಗೆ ಮಾತ್ರ ನಿಮಗೆ ಸಬ್ಸಿಡಿ ಸೌಲಭ್ಯ ಇರುವಂಥದ್ದು. ಅದು ಸಬ್ಸಿಡಿ ನಿಮಗೆ ಯಾವುದಕ್ಕೆಲ್ಲ ಸಿಗುತ್ತೆ ಅಂತ ಹೇಳಿದ್ರೆ, ಯಂತ್ರೋಪಕರಣಗಳ ಕ ಖರೀದಿ ಮಾಡೋದಕ್ಕೆ, ಜೊತೆಗೆ ನೀವು ಕಟ್ಟಡಗಳನ್ನ ಅಂದರೆ ಯೂನಿಟ್ಗಳನ್ನ ನಿರ್ಮಾಣ ಮಾಡೋದಕ್ಕೆ ನಿಮಗೆ ಸಬ್ಸಿಡಿ ಸಿಗುವಂಥದ್ದು. ಈ ಯೋಜನೆಯಲ್ಲಿ ನೀವು ಒಂದು ಕೋಟಿ ಬೇಕಿದ್ರೂ ತಗೊಳ್ಳೋದಕ್ಕೆ ಪ್ರಾವಿಷನ್ ಇದೆ. ಆದರೆ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು, ಕೇವಲ ಮೂವತ್ತು ಲಕ್ಷದವರೆಗೆ ಮಾತ್ರ ನಿಮಗೆ ಸಬ್ಸಿಡಿ ಸಿಗುವಂಥ ಒಂದು ಸಹಯೋಗ ಸರ್ಕಾರದಿಂದ ನಿಮಗೆ ಸಿಗುವಂಥದ್ದು. ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೀವು ಸಾಲ ಸೌಲಭ್ಯ ಪಡೀಬೋದು. ಪಡಿಬೇಕಿದ್ರೆ ಮತ್ತೊಂದು ಮುಖ್ಯವಾಗಿ ನಾವು ಗಮನಿಸುವಂಥದ್ದು, ಇಲ್ಲಿ ಬೇರೆ ಬೇರೆ ಯೋಜನೆಗಳಿಗೆಲ್ಲ ಸೆಕ್ಯೂರಿಟಿ ಕೊಟ್ಟು ನಾವು ಸಾಲನ ತಗೊಬೇಕಾಗುತ್ತೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ. ಆದರೆ ಇದೊಂದು ಯೋಜನೆಯಲ್ಲಿ ನಮಗೆ ವಿತೌಟ್ ಸೆಕ್ಯೂರಿಟಿ ಅಂದರೆ ಕೊಲಾಟ್ರಲ್ ಇಲ್ಲದಂತೆ ನಮಗೆ ಸಾಲನ ನೀಡೋದಕ್ಕೆ, ತಗೊಳ್ಳೋದಕ್ಕೆ ಪ್ರಾವಿಷನ್ ಇರುವಂಥದ್ದು. ರಾಜ್ಯದ ಯಾವುದೇ ಭಾಗದಲ್ಲಿರುವಂಥ ಮಹಿಳೆ ಅಥವಾ ಪುರುಷರಾಗಿರ್ಬೋದು, ಅಥವಾ ಯಾವುದೇ ಜನಾಂಗಕ್ಕೆ, ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ಜನರು ಕೂಡ ಆಗಿರ್ಬೋದು. ಇದರಲ್ಲಿ ಯಾವುದೇ ಜೆಂಡರ್ ಕೂಡ ಇಲ್ಲ. ಮಹಿಳೆ ಅಥವಾ ಪುರುಷರೆನ್ನದೇ ಎಲ್ರಿಗೂ ಕೂಡ ಸಮಾನವಾದಂಥ ಅವಕಾಶಗಳನ್ನ ಈ ಯೋಜನೆಯಲ್ಲಿ ಸರ್ಕಾರ ಕೊಟ್ಟಿರುವಂಥದ್ದು. ಕೇಂದ್ರ ಸರ್ಕಾರ ನಮಗೆ ಮೂವತ್ತೈದು ಪರ್ಸೆಂಟು ಸಹಾಯಧನ ನೀಡಿದ್ರೆ, ರಾಜ್ಯ ಸರ್ಕಾರ ಕೇವಲ ಹದಿನೈದು ಪರ್ಸೆಂಟು ನಮಗೆ ಸಹಾಯಧನನ ನೀಡ್ತಾ ಇದೆ. ಇದ್ರ ಜೊತೆಗೆ ಮತ್ತೊಂದು ಖುಷಿ ವಿಚಾರ ಏನಂದರೆ, ಇತ್ತೀಚಿನ ಇತ್ತೀಚೆಗೆ ಆದಂಥ ಬೆಳವಣಿಗೆಗಳಲ್ಲಿ ನಾವು ಕಟ್ಟಿರುವಂಥ ಏನು ಬಡ್ಡಿ ಸಹ ಕಟ್ಟಿರೋದು ಬ್ಯಾಂಕಿಗೆ, ಅದರಲ್ಲಿ ಮೂರು ಪರ್ಸೆಂಟ್ ವಾಪಸ್ ಹಣನ ನಮಗೆ ಕೊಡುವಂಥದ್ದು. ಸೊ ಇದು ಕೂಡ ಇದೆ. ಒಟ್ಟಾರೆ ಐವತ್ತ್ಮೂರು ಪರ್ಸೆಂಟು ಈ ಸಾಲ ಸೌಲಭ್ಯದಲ್ಲಿ ನಮಗೆ ಸಹಾಯಧನ ಸಿಗ್ತಿರುವಂಥದ್ದು. ಇಂಥ ಸೌಲಭ್ಯ ಇದೇ ಫಸ್ಟ್ ಟೈಮ್ ನಾನು ನೋಡಿರೋ ಮಟ್ಟಿಗೆ ಸಿಕ್ಕಿರುವಂಥದ್ದು. ಸೊ ಇದನ್ನು ದಯವಿಟ್ಟು ಎಲ್ಲ ವೀಕ್ಷಕರು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಬಳಸ್ಕೊಳ್ಳಿ. ಅಥವಾ ನಮ್ಮಿಂದ ಏನಾದ್ರು ಸಹಾಯ ಬೇಕು ಅಂತ ಹೇಳಿ ಅಂತ ಅಂದರೆ ಹೇಳಿ, ನಾವು ಕೂಡ ನಮ್ಮ ಸಂಸ್ಥೆ ವತಿಯಿಂದ ಯಾವುದೇ ಜಿಲ್ಲೆಯಲ್ಲಿ ನಮಗೆ ಈ ಥರ ಸಾಲ ಸೌಲಭ್ಯ ಬೇಕು ಅಂತೇಳಿದ್ರೆ ನಾವು ಕೂಡ ಮಾಡಿಸ್ಕೊಡೋದಕ್ಕೆ ಮುಂದೆ ಬಂದಿರ್ತೀವಿ ನಮ್ಮ ಸಂಸ್ಥೆ ವತಿಯಿಂದ. ಇದು ಕೂಡ ನಿಮಗೆ ಅವಕಾಶ ಇರುತ್ತೆ. ಜೊತೆಗೆ ನಿಮಗೆ ಈ ಯೋಜನೆಯಲ್ಲಿ ಏನೆಲ್ಲ ನಿಮಗೆ ಪ್ರಾಜೆಕ್ಟ್ಗಳಿಗೆ ಸಿಗುತ್ತೆ ಅನ್ನುವಂಥದ್ದು, ಅಥವಾ ಏನೆಲ್ಲ ಯೂನಿಟ್ಗಳಿಗೆ ನಿಮಗೆ ಈ ಸೌಲಭ್ಯನ ಪಡ್ಕೋಬೋದು ಅಂತಂದರೆ, ಒಂದು ನಿಮಗೆ ಆಹಾರ ತಯಾರಿಕೆ. ಆಹಾರ ತಯಾರಿಕೆ ಅಂದರೆ ಏನು? ಒಬ್ಬ ಮನುಷ್ಯ ಹೊಟ್ಟೆ ಒಳಗಡೆ ಏನೆಲ್ಲ ತಿಂತೀವೋ ಆ ಎಲ್ಲ ಪದಾರ್ಥಗಳು ತಯಾರು ಮಾಡೋದಕ್ಕೆ ನಿಮಗೆ ಈ ಸೌಲಭ್ಯದಲ್ಲಿ ಅವಕಾಶ ಇದೆ. ಏನೆಲ್ಲ ಇದೆ? ಉದಾಹರಣೆಗೆ ಫ್ಲೋರ್ ಮಿಲ್ ಹಾಕೊಳ್ಳೋದಕ್ಕೆ, ಹಿಟ್ಟಿನ ಗಿರಣಿಗಳು ಅಂತ ಹೇಳ್ತೀವಲ್ಲ, ಇದನ್ನು ಹಾಕೋದಕ್ಕಿದೆ. ಮತ್ತು ರೊಟ್ಟಿ ಮಿಷಿನ್ಗಳನ್ನ ಹಾಕೊಳ್ಳೋದಕ್ಕಿದೆ. ಮತ್ತು ಹೋಳಿಗೆ ಮಾಡೋದಕ್ಕೆ ಮಿಷಿನ್ಗಳನ್ನ ಹಾಕೊಳ್ಳೋದಕ್ಕಿದೆ. ಜೊತೆಗೆ ಇದರಲ್ಲಿ ನಿಮಗೆ ಬೇರೆ ಬೇರೆ ಮಸಾಲೆ ಪದಾರ್ಥಗಳನ್ನ ತಯಾರು ಮಾಡಿ ಪ್ಯಾಕಿಂಗ್ ಮಾಡಿ ಅದನ್ನು ಮಾ ಬ್ರ್ಯಾಂಡೆಡ್ ಮಾಡಿದ್ರೆ ಅದಕ್ಕೂ ಕೂಡ ನಿಮಗೆ ಅವಕಾಶ ಇರುವಂಥದ್ದಿದೆ. ಜೊತೆಗೆ ನಿಮಗೆ ಬೇಕ್ರಿ ಉತ್ಪನ್ನಗಳನ್ನ ತಯಾರು ಮಾಡೋದಕ್ಕೂ ಕೂಡ ಇದರಲ್ಲಿ ಅವಕಾಶ ಇದೆ. ಮತ್ತು ಬೆಲ್ಲ ತಯಾರಿಕೆಗೂ ಕೂಡ ನಿಮಗೆ ಇದರಲ್ಲಿ ಅವಕಾಶ ಇದೆ. ಮತ್ತು ಬೇರೆ ಬೇರೆ ಮೌಲ್ಯವರ್ಧನೆ, ರೈತರು ಬೆಳೆದಂಥ ಬೆಳೆಗಳಿಂದ ಮೌಲ್ಯವರ್ಧನೆ ಮಾಡೋದಕ್ಕೂ ಕೂಡ ಈ ಯೋಜನೆಯಲ್ಲಿ ನಿಮಗೆ ಅವಕಾಶ ಇರುವಂಥದ್ದು. ಜೊತೆಗೆ ಎಣ್ಣೆ ತಯಾರಿಕಾ ಘಟಕ, ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ನಾವೇನು ಹೇಳ್ತೀವೋ ಇದನ್ನು ಕೂಡ ನೀವು ತಯಾರು ಮಾಡಿ ಮಾರಾಟ ಮಾಡೋದಕ್ಕೆ ನಿಮಗೆ ಅವಕಾಶ ಇರುವಂಥದ್ದು. ಜೊತೆಗೆ ಹಾಲೆ ಮನೆ, ಗಾಣ ಅಂತೇಳಿ ನಾವು ಕರಿತೀವಿ, ಕ್ರಸ್ಸರ್ ಅಂತೇಳಿ, ಆಲೆ ಮನೆ ಘಟಕನ ನೀವು ಸ್ಥಾಪನೆ ಮಾಡೋದಕ್ಕೂ ಕೂಡ ಅವಕಾಶ ಇರುವಂಥದ್ದಿದೆ. ಉದಾ ಮತ್ತು ಜೊತೆಗೆ ಮಶ್ರೂಮ್ದು ಅಣಬೆಯಿಂದ ತಯಾರು ಮಾಡುವಂಥ ಬೇರೆ ಬೇರೆ ಮೌಲ್ಯವರ್ಧನೆ ಉತ್ಪಾದನೆಗಳಿಗೆ ಇದೆ. ಮತ್ತು ಸಿರಿಧಾನ್ಯಗಳಿಂದ ನಾವು ತಯಾರು ಮಾಡುವಂಥ ಉತ್ಪನ್ನಗಳನ್ನ ಮಾಡಿ ಮಾರಾಟ ಮಾಡೋದಕ್ಕೂ ನಿಮಗೆ ಪ್ಯಾಕಿಂಗ್ ಒಟ್ಟಾರೆ ಬ್ರಾಂಡೆಡ್ ಆಗಬೇಕು.
ಇದಕ್ಕೂ ಕೂಡ ನಿಮಗೆ ಅವಕಾಶ ಇರುವಂಥದ್ದು. ಸೊ ಇಂಥ ಒಂದು ಸುಲಭವಾದಂಥ ಸುಲಭ ರೀತಿಯಲ್ಲಿ ಜನಸಾಮಾನ್ಯರಿಗೆ ಕೈಗೆಟಕುವಂಥ ಒಂದು ಯೋಜನೆ ಇದು. ದಯಮಾಡಿ ತಮ್ಗೆ ಯಾರಿಗಾರು ಈ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನನ್ನು ನೀವು ಸಂಪರ್ಕ ಮಾಡ್ಬೋದು. ನನ್ನ ಸಂಪರ್ಕ ಸಂಖ್ಯೆ ಅಥವಾ ನನ್ನ ಕಾಂಟ್ಯಾಕ್ಟ್ ನಂಬರು ಒಂಬತ್ತು ಎಂಟು ನಾಲ್ಕು ನಾಲ್ಕು ಏಳು ಮೂರು ಎಂಟು ಆರು ಆರು ಸೊನ್ನೆ. ಮತ್ತೊಮ್ಮೆ ಇಂಗ್ಲೀಷ್ನಲ್ಲಿ ಹೇಳ್ತೀನಿ. ನನ್ನ mobile number nine eight double four seven three eight double six zero. So ಈ ಸಂಖ್ಯೆನ ನೀವು ಸಂಪರ್ಕ ಮಾಡ್ಬೋದು. ಯಾರಿಗಾರು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅಥವಾ ನಾವೇ ಖುದ್ದು ಬಂದು ನಿಮಗೆ ಈ ಸಾಲ ಸೌಲಭ್ಯನ ಮಾಡಿಸ್ಕೊಡ್ಬೇಕು ಅಂದರೂ ಕೂಡ ನಮ್ಮ ಸಂಸ್ಥೆ V Help Rural and Urban Development Organisation ಅಂತ ಸಂಸ್ಥೆ ಇದೆ. ನಮ್ಮ ಸಂಸ್ಥೆ ವತಿಯಿಂದ ನಾನು ಮಾ ನಾನು ಮತ್ತು ನನ್ನ ಟೀಮು ಇದಕ್ಕೂ ಕೂಡ ನಾವು ಮುಂದೆ ನಿಂತಿದ್ದೀವಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.